Hi friends, welcome to Ashwini A R Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನಿಮಗೆ ಆಲ್ಮೋಸ್ಟ್ ಗೊತ್ತಾಗಿರುತ್ತೆ ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಫಸ್ಟ್ ಒಂದು ತಿಂಗಳು ಬಾಣಂತನದಲ್ಲಿ ನಾನು ಯಾವ ರೀತಿಯಾಗಿ ಕೇರ್ ಮಾಡಿದರು ನಮ್ಮ ಮನೇಲಿ, ಯಾವ ರೀತಿಯಾಗಿ ನನಗೆ ನೋಡಿಕೊಂಡ್ರು, ಆಮೇಲೆ ನನಗೇನೇ ಫುಡ್ ಕೊಟ್ಟರು ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಏನೇನು ಫುಡ್ಡು ತಿನ್ನಬಾರ್ದು ಫಸ್ಟು ಒಂದು ತಿಂಗಳಲ್ಲಿ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಫಸ್ಟು ಈ ವಿಡಿಯೋದಲ್ಲಿ ಏನೇನು ತಿನ್ಬೋದು, ಫಸ್ಟ್ ಒಂದು ತಿಂಗಳಲ್ಲಿ ಏನು ತಿಂದರೆ ನಮಗೆ ಚೆನ್ನಾಗಿ ಊಟ ಸೇರುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ನನ್ನ ಬಾಣಂತನದಲ್ಲಿ ನನಗೆ ಇದೇ ರೀತಿಯಾಗಿ ಫುಡ್ನ ಕೊಡ್ತಾ ಇದ್ದಿದ್ದು. ಹಾಗೆ ಫ್ರೆಂಡ್ಸ್, ನನಗೂ ಸ್ವಲ್ಪ ಚೆನ್ನಾಗಿ ಅವಾಗ ಊಟ ಸೇರೋದಕ್ಕೆ ಸ್ಟಾರ್ಟ್ ಆಯಿತು. ಓಕೆ ಫ್ರೆಂಡ್ಸ್, ಇವಾಗ ಏನು ಊಟ ಮಾಡಬೇಕು ಅಂತ ಬಿಟ್ಟು ಹೇಳ್ತೀನಿ ಬನ್ನಿ. ಅದರಿಂದ ಮಗುಗೂ ಒಳ್ಳೆಯದು, ನಮಗೂ ಒಳ್ಳೆಯದಾಗುತ್ತೆ, ಹೆಲ್ದಿಯಾಗೂ ಸಹ ಇರುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ತಡ ಯಾಕೆ ಮಾಡೋದು, ಫಸ್ಟು ಯಾವ ಫುಡ್ನ ತಿನ್ನಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ ನಾನು. ಫಸ್ಟ್ ಒನ್ನು ಎಲ್ಲರೂ ಕೊಡೋದು ಆಲ್ಮೋಸ್ಟ್ ಗಂಜಿ ಕೊಡ್ತಾರೆ, ಪ್ರತಿಯೊಬ್ಬರೂ ಗಂಜಿ ಕೊಡ್ತಾರೆ. ಆಲ್ಮೋಸ್ಟ್ ಬಾಣ ಬಾಣಂತನದಲ್ಲಿ ಅಂದರೆ ಪ್ರತಿಯೊಬ್ಬರೂ ಗಂಜಿ ಕೊಡ್ತಾರೆ. ಹಾಗೆ ಫ್ರೆಂಡ್ಸ್, ನಮ್ಮನೇಲೂ ಅದೇ ರೀತಿಯಾಗಿ ಗಂಜಿನ ಕೊಡ್ತಾಯಿದ್ರು. ಬೆಳಗ್ಗೆನೋ ಗಂಜಿ, ಮಧ್ಯಾಹ್ನ ಗಂಜಿ, ಆಮೇಲೆ ರಾತ್ರಿನೋ ಗಂಜಿ, ಇದೇ ರೀತಿ ಗಂಜಿನ ಕೊಡ್ತಾಯಿದ್ರು. ನಾನು ಒಂದು ದಿನ ಕೊಡದೆ, ಎರಡು ದಿನ ಕೊಡದೆ, ಮೂರನೇ ದಿನಕ್ಕೆಲ್ಲ ಬೇಡ ಅಂತ ಹೇಳಿದೆ. ಆವಾಗ ನಮ್ಮ ಅಮ್ಮ ಮಾಡಿಕೊಟ್ರು ನನಗೆ ಗಂಜಿ ಮಾಡಿಕೊಟ್ರು. ಸೆಕೆಂಡು ನನಗೆ ಗಂಜಿನ ಕುಡಿದು ಕುಡಿದು ಬೋರ್ ಆಯಿತು ಅಂತ ಬಿಟ್ಟು ಎರಡನೇದು ನನಗೆ ಮಾಡಿಕೊಟ್ಟಿದ್ದು ನಮ್ಮಮ್ಮ ಅನ್ನ ಬೆಳ್ಳುಳ್ಳಿನ ಮಾಡಿಕೊಟ್ರು. ಏನು ಯಾವ ರೀತಿಯಾಗಿ ಅಂದರೆ, ಅನ್ನನ ಬೇಯೋದಕ್ಕಿಟ್ಟು ಒಂದು ಐದಾರು ಎಸ್ಲುನ ಬೆಳ್ಳುಳ್ಳಿನ ಸುಲಿದು ಅದರೊಳಗಡೆ ಹಾಕಿದ್ರು. ಹಾಕ್ಬಿಟ್ಟು ಅದನ್ನು ಬೇಯಿಸಿ ಕೊಡ್ತಾಯಿದ್ರು. ಅದರಿಂದ ಮಗುಗೆ ಚೆನ್ನಾಗಿ ಹಾಲು ಚೆನ್ನಾಗಿ ಹಾಲು ಬರುತ್ತೆ ಅಂತ ಬಿಟ್ಟು ಅನ್ನ ಬೆಳ್ಳುಳ್ಳಿನ ಚೆನ್ನಾಗಿ ಬೇಯಿಸಿ ಕೊಡ್ತಾಯಿದ್ರು. ಹಾಗೆ ಫ್ರೆಂಡ್ಸ್, ನಾವು ಸ್ವಲ್ಪ ಬಿಸಿ ಬಿಸಿನೇ ಊಟ ಮಾಡಬೇಕು, ಗಂಜಿನ ಅಷ್ಟೇ ಬಿಸಿ ಬಿಸಿನ ಕುಡಿಬೇಕು ಅಂತ ಹೇಳ್ಬಿಟ್ಟು ಬಿಸಿ ಬಿಸಿನ ತಿಂದ್ಬಿಟ್ಟು ಬಿಸಿ ಬಿಸಿನೇ ಇನ್ನೊಂದು ಪ್ರಾಬ್ಲಮ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಇಲ್ಲೆಲ್ಲ ಸುಟ್ಟೋಗೋದು ಈ ರೀತಿಯಾಗುತ್ತೆ. ತುಂಬ ಬಿಸಿ ಇದು ಅಂದರೆ ನಮ್ಮ ಬಾಯಿಗೆ ಎಷ್ಟು ಬಿಸಿ ತಾಟುತ್ತೆ ಅಷ್ಟು ಬಿಸಿನ ನಾವು ಮಾತ್ರ ತಿನ್ನಬೇಕು. ಅಲ್ಲಿ ಬಿಸಿ ಬಿಸಿ ನೀರು ಕುಡಿಬೇಕು ಅಂದರೆ ಬಿಸಿ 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 ನೀರು ಕುಡಿಯೋದಕ್ಕೆ ಹೋಗಬೇಡಿ. ನಮ್ಮ ಬಾಯಿಗೆ ಎಷ್ಟು ನೀರು ಬಿಸಿ ನೀರು ಹಿಡಿಸುತ್ತೆ ಅಷ್ಟು ಬಿಸಿ ತಾಟುವಷ್ಟು ನಾವು ಊಟ ಆಗಲಿ ಏನಾಗಲಿ ಕೊಟ್ಟರೆ ತಿನ್ನಬೇಕು. ನಮ್ಮ ಮನೇಲೂ ಅಷ್ಟೇ, ನಮ್ಮ ಅಮ್ಮಂಗೆ ಅಷ್ಟೇ, ಆಗಿನ ಟೈಮಲ್ಲೆಲ್ಲ ಬಿಸಿ ಬಿಸಿ ಊಟ ಮಾಡು ಮಾಡು ಅಂತ ಬಿಟ್ಟು ನಮ್ಮಂಗೆ ಅಲ್ಲೆಲ್ಲ ಉರಿ ಆಗೋದಂತೆ, ಬಿಸಿ ತಿನ್ಬೇಕಲ್ಲ ಅಂತ ಬಿಟ್ಟು ತಿಂತಿದ್ರಂತೆ. ಹಂಗಾಗಿ ನನಗೂ ಅದೇ ರೀತಿ ಬಿಸಿ ಬಿಸಿ ತಂದು ಕೊಡ್ತಾಯಿದ್ರು. ನಾನು ನಾನು ಹೇಳ್ತಾ ಇದ್ದೆ, ಅಮ್ಮ ಇಲ್ಲ ನಾನು ಸ್ವಲ್ಪ ಆರಿದ್ಮೇಲೆ ತುಂಬ ಬಿಸಿ ತಿನ್ನೋಕ್ಕಾಗಲ್ಲ, ಸ್ವಲ್ಪ ಅಲ್ಲಿ ಬಿಸಿ ಇರುತ್ತೆ, ನಾವು ಸೈಡಲ್ಲಿ ಸೈಡಲ್ಲಿ ಸ್ವಲ್ಪ ತೊಗೊಂಡು ತೊಗೊಂಡು ಆರಿಸ್ಕೊಂಡು ಆರಿಸ್ಕೊಂಡು ಸ್ವಲ್ಪ ಬೆಚ್ಚಗಿರಂಗೆ ಬೆಚ್ಚಗಿರಂಗೆ ತಿಂತಾಯಿದ್ದೆ. ಹಾಗೆ ಬಿಸಿ ಊಟ ಏನೋ ಕೊಡ್ತಾರೆ ಅಂದರೆ ಹಾಲು ಚೆನ್ನಾಗಾಗುತ್ತೆ ಅಂತ ಬಿಟ್ಟು ಬಿಸಿ ಬಿಸಿ ಊಟ ಕೊಡ್ತಾರೆ. ಹಾಗೆ ಫ್ರೆಂಡ್ಸ್, ಇವಾಗ ತುಂಬ ಜನ ಗೊತ್ತಿರೋದು ಒಂದೇ, ಬಿಸಿ ಬಿಸಿ ಊಟ ಮಾಡಿದರೆ ಹಾಲು ಚೆನ್ನಾಗಾಗುತ್ತೆ ಅಂತ ಬಿಟ್ಟು. ಇನ್ನೊಂದು ಗೊತ್ತಿಲ್ಲ ನಿಮಗೆ, ಬಿಸಿ ಬಿಸಿ ಊಟ ಮಾಡಿದರೆ ಇನ್ನೊಂದು ನಮಗೆ ಸಿಸರನ್ನೇ ಆಗಿರಲಿ ಇವಾಗ ನಾರ್ಮಲೇ ಆಗಿರಲಿ ನಮಗೆ ಮುಖ ಎಲ್ಲ ಫುಲ್ ಬಾವು ಬಂದಿರುತ್ತೆ, ನೋಡಿರ್ಬೋದು ನಿಮಗೆ, ಅಬ್ಸರ್ವ್ ಮಾಡ್ಕೊಂಡಿರ್ಬೋದು. ಫುಲ್ ಮುಖ ಎಲ್ಲ ಫುಲ್ ಬಾವು ಬಂದಿರುತ್ತೆ. ಅದು ನಮಗೆ ಬಾವು ಕರ್ಗೋದಕ್ಕೋಸ್ಕರನೂ ಬಾವೆಲ್ಲ ಹೋಗೋದಕ್ಕೋಸ್ಕರನೂ ನಾವು ಬಿಸಿ ಬಿಸಿ ಊಟ ಮಾಡ್ತೀವಿ. ಏನಪ್ಪ ಅಂದರೆ ನಮ್ಮಮ್ಮ ಮಾಡ್ತಿದ್ದು ನನಗೆ ಬಿಸಿ ಊಟ ಏನೇ ತಂದು ಕೊಟ್ರು ನನ್ನ ರೂಮಲ್ಲಿದ್ದರೂ ಸಹ ಡೋರ್ ಹಾಕ್ಕೊಂಡು, ಯಾರೂ ಇರಲಿಲ್ಲ ಅಂದ್ರೂ ಸಹ ನಾನು ರೂಮಲ್ಲಿ ಕೂತ್ಕೊಂಡು ನನಗೆ ಒಂದು ಬೆಡ್ಶೀಟು ಇಲ್ಲ ಒಂದು ಟವಲ್ ಏನಾದರೂ ಒಂದು ಈ ರೀತಿಯಾಗಿ ಮುಚ್ಕೊಂಡು ನಾನು ಈ ರೀತಿಯಾಗಿ ಊಟ ಮಾಡಬೇಕಾಗಿತ್ತು. ಏನಕ್ಕೆ ಅಂತ ಕೇಳಿದೆ. ಆಮೇಲೆ ಮುಖ ಎಲ್ಲ ಫುಲ್ ಬಾವು ಬಂದಿರುತ್ತಲ್ಲ, ಅದು ಎಲ್ಲ ಫುಲ್ ಇಳೀಲಿ, ಆಮೇಲೆ ಇವಾಗ ಹೊರಗೆ ಒಳಗೆ ಹೊರಗೆಲ್ಲ ಓಡಾಡ್ತಾ ಇರಬಾರ್ದು, ಹೊಟ್ಟೆಗೆ ಬರುತ್ತೆ, ನಿನಗೆ ಬಂದರೆ ಪಾಪಗೂ ಪ್ರಾಬ್ಲಮ್ ಆಗುತ್ತೆ ಅಂತ ಬಿಟ್ಟು ಬಿಸಿ ಊಟನ ನಾವು ರೂಮಲ್ಲಿ ಕೂತ್ಕೊಂಡಿದ್ರು ಅದನ್ನು ಮುಚ್ಕೊಂಡು ಊಟ ಮಾಡ್ತಾಯಿದ್ವಿ. ಯಾರ ಕಣ್ಣಿಗೂ ನಾವು ತಿಂತಿರಲ್ಲ ಅಂತ ಅನ್ಬಾರ್ದು ಬೇರೆಯವರು, ಅದರಿಂದ ಪಾಪಗೂ ಪ್ರಾಬ್ಲಮ್ ಆಗುತ್ತೆ, ನನಗೂ ಪ್ರಾಬ್ಲಮ್ ಆಗುತ್ತೆ, ಹೊಟ್ಟೆಗೆ ಬರುತ್ತೆ ಅಂತ ಬಿಟ್ಟು ನಮ್ಮಮ್ಮ ಆ ರೀತಿಗೆ ರೂಮಾಗೆ ಕೂರಿಸ್ಬಿಟ್ಟು ಒಂದು ಟವಲ್ನ ಮುಚ್ಚಿ ಇಲ್ಲ ಬೆಡ್ಶೀಟ್ನ ಮುಚ್ಚಿ ಅದರಲ್ಲಿ ಬಿಸಿಯಿಂದ ನಾವು ತಿಂತಾಯಿದ್ರೆ ಆ ಬಿಸಿ ಹಬೆ ತಾಡ್ತಾ ತಾಡ್ತಾ ಈ ಸ್ಕಿನ್ನೆಲ್ಲ ನಮ್ಮದು ಮುಖ ಎಲ್ಲ ಫುಲ್ ಬಾವೆಲ್ಲ ಸ್ವಲ್ಪ ಕರಗ್ತಾ ಇತ್ತು. ಆ ಬೆವರಿಗೆ ನಮಗೆ ಕರಗ್ತಾಯಿತ್ತು. ನಮಗೆ ಸ್ಟೀಮ್ ಏನಪ್ಪ ಅಂದರೆ ಅವಾಗ ಸ್ಟೀಮ್ ಹಾಕೋಣಂಗಿರಲ್ಲ, ಅದೇ ಸ್ಟೀಮ್ ನಮಗೆ ಗೊತ್ತಾಯ್ತಾ. ಮುಖನ ಯಾವ ರೀತಿಯಾಗಿ ಕರಗಿಸ್ಕೊಳ್ಳೋದು ಅಂದರೆ ಅದೇ ಸ್ಟೀಮು. ಬಿಸಿ ಬಿಸಿ ಊಟನ ಮುಂದೆ ಇಟ್ಕೊಂಡ್ರೆ ಸ್ವಲ್ಪ ಹೊತ್ತು ಬಿಸಿ ಊಟನ ಈ ರೀತಿಯಾಗಿ ತಂದು ಕೊಟ್ಟಿದ ತಕ್ಷಣ ಒಂದು ನಿಮಿಷ ಈ ರೀತಿಯಾಗಿ ಬಿಸಿ ಇದ್ದ ಮುಖಕ್ಕೆಲ್ಲ ಇದು ಮಾಡ್ಕೊಳ್ಳಿ. ಆಮೇಲೆ ಮುಖದಲ್ಲೆಲ್ಲ ಬೆವರು ಬರುತ್ತೆ ನೋಡಿ, ಅದರಿಂದ ಸ್ವಲ್ಪ ಮುಖದ ಬಾವು ಕಡಿಮೆ ಆಗುತ್ತೆ. ಫಸ್ಟ್ ಒನ್ ಗಂಜಿ ಮತ್ತು ಬೆಲ್ಲನ ಹಾಕಿ ಕೊಡ್ತಾರೆ, ಅದನ್ನು ಚೆನ್ನಾಗಿ ಕುಡಿಬೇಕು. ಅದನ್ನು ಬೆಳಗ್ಗೆ ಟೈಮ್ ಕೊಡ್ತಾರೆ. ಮಧ್ಯಾಹ್ನಕ್ಕೆ ನಮಗೆ ಅನ್ನ ಬೆಳ್ಳುಳ್ಳಿ ಕೊಡ್ತಾಯಿದ್ರು. ಆಮೇಲೆ ಒಂದು ಎರಡು ಎರಡು ದಿವಸ ನನಗೆ ಗಂಜಿನ ಕೊಟ್ಟರು, ನಾನು ಬೇಡ ಅಂತ ಹೇಳಿದ್ದಕ್ಕೆ ಇಲ್ಲ ಪಾಪುಗೆ ಊಟ ಮಾಡಲೇಬೇಕು, ಅದು ಬೇಕಲ್ವ, ಊಟ ಮಾಡಬೇಕು ಅಂತ ಹೇಳ್ತಾಯಿದ್ರು. ಹಂಗೆ ಅನ್ನ ಬೆಳ್ಳುಳ್ಳಿ ಕೊಟ್ಟರು. ನೆಕ್ಸ್ಟ್ ನನಗೆ ಅದೂ ತಿಂದು ಬೋರ್ ಆಯಿತು. ನೆಕ್ಸ್ಟ್ ಆಮೇಲೆ ನಂಗೆ ಬೇರೆ ಏನಾದ್ರು ಬೇಕು ಬೇರೆ ಏನಾದ್ರು ಬೇಕು ಅಂದೆ. ಸರಿ ಅಂತ ಬಿಟ್ಟು ನಮ್ಮಮ್ಮ ಅನ್ನ ಬೆಲ್ಲ ಕೊಟ್ಟರು. ಸೇಮ್ ಅನ್ನನೇ ಬೆಲ್ಲ ಬೆಲ್ಲ ಹಾಕಿ ಕೊಟ್ಟರು, ಅದನ್ನು ಪುಡಿ ಮಾಡಿಬಿಟ್ಟು ಕೊಟ್ಟರು. ಹಾಗೆ ಫ್ರೆಂಡ್ಸ್, ಅದು ಬೆಲ್ಲ ಏನಕ್ಕೆ ಹಾಕ್ಕೊಡ್ತಾರೆ ಅಂದರೆ ನೆಕ್ಸ್ಟು ಅದನ್ನು ನಾನು ಕೇಳಲಿ ಬಿಡಲಿ ನಮ್ಮಮ್ಮ ಅದನ್ನು ಮಾಡಿಕೊಡೋರು. ಇವಾಗ ಒಂದು ಎರಡು ಒಂದು ಎರಡು ಮೂರು ದಿವಸ ಗಂಜಿ ಕೊಡೋಣ, ಆಮೇಲೆ ಒಂದು ನಾಲ್ಕು ದಿವಸದಿಂದ ಐದನೇ ದಿವಸದಿಂದ ಇನ್ನೆಲ್ಲ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದರು. ನಾನು ಒಂದು ದಿವಸ ಒಂದು ದಿವಸಕ್ಕೆ ಎರಡು ದಿವಸಕ್ಕೆ ಬೇಡ ಬೇಡ ಅಂತಿದ್ನಲ್ಲ, ಹಾಗಾಗಿ ನಮ್ಮಮ್ಮ ಏನು ಮಾಡಿದ್ರು, ಬೆಳಗ್ಗೆ ಗಂಜಿ ಕೊಡೋದು, ಮಧ್ಯಾಹ್ನ ಅನ್ನ ಬೆಳ್ಳುಳ್ಳಿ ಕೊಡೋದು, ಮತ್ತು ರಾತ್ರಿಗೆ ಅನ್ನ ಬೆಲ್ಲ ಕೊಡೋದು ಸ್ಟಾರ್ಟ್ ಮಾಡಿಕೊಂಡ್ರು. ಆಮೇಲೆ ಅನ್ನ ಬೆಲ್ಲ ತಿನ್ನೋದ್ರಿಂದ ಸೊಂಟ ಗಟ್ಟಿಗೆ ಬರುತ್ತೆ. ಫುಲ್ಲು ನಾವು ಸ್ಟ್ರೆಂತೇ ಇರೋಲ್ಲ ನಮ್ಮ ಬಾಡಿಲಿ, ಏನು ಎನರ್ಜಿನೇ ಇರೋಲ್ಲ. ಹಾಗಾಗಿ ನಮ್ಮ ಬೆನ್ನು ಸ್ವಲ್ಪ ಚೆನ್ನಾಗಿ ಸ್ಟ್ರೆಂತ್ ಬೇಕು ಅಂದರೆ ನಾವು ಏನಾದ್ರು ಸ್ವೀಟ್ನ ತಿನ್ನಲೇಬೇಕು. ಆ ಟೈಮಲ್ಲಿ ನಾವು ಬೇರೆ ಏನಾದ್ರು ಬೇಕ್ರಿಲಾಗಲಿ ಮನೇಲಾಗಲಿ ಬೇರೆ ಥರ ಏನು ಸ್ವೀಟು ತಿನ್ನೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಮನೇಲಿರೋಂಥ ಬೆಲ್ಲನ ಕುಟ್ಬಿಟ್ಟು ಬಿಸಿ ಅನ್ನೋದು ಮೇಲ್ಗಡೆ ಈ ರೀತಿಯಾಗಿ ಹಾಕಿದರೆ ಅದೆಲ್ಲ ಚೆನ್ನಾಗಿ ಕರಗ್ತಾ ಇತ್ತು. ಬಿಸಿ ಅನ್ನೋದ ಮೇಲೆ ಹಾಕಾರಲ್ವ, ಹಾಗಾಗಿ ಎಲ್ಲ ಪುಡಿ ಮಾಡಿದ್ರಲ್ಲ ಚೆನ್ನಾಗಿ ಕರಗೋದು. ಆ ಅನ್ನ ಬೆಲ್ಲನ ತಿನ್ ತಿನ್ನೋದು ಕೊಡ್ತಾಯಿದ್ರು. ಹಾಗೆ ಫ್ರೆಂಡ್ಸ್, ನಾವು ಎಷ್ಟು ಸ್ವೀಟ್ನ ತಿಂತೀವಿ ಆ ಪಾಪುಗೆ ಹಾಲನ್ನು ಅಷ್ಟೇ ಅದೇ ಅದೇ ರೀತಿಯಾಗಿ ಸ್ವೀಟಾಗಿ ಬರೋದು. ಅದಕ್ಕೋಸ್ಕರ ನಮ್ಮಮ್ಮ ಆ ರೀತಿಯಾಗಿ ಮಾಡಿಕೊಡೋರು. ನಮ್ಮಮ್ಮ ಅಂತೆಲ್ಲ ತುಂಬ ಜನ ಅದೇ ರೀತಿಯಾಗಿ ಫಾಲೋ ಮಾಡೋದು, ಬೇರೆಯವರೆಲ್ಲ ಹೆಂಗೋ ಏನೋ ಗೊತ್ತಿಲ್ಲ. ಹಾಗೆ ಫ್ರೆಂಡ್, ನಮ್ಮ ಮನೇಲಿ ನನಗೆ ಈ ರೀತಿಯಾಗಿಯೇ ಫಾಲೋ ಮಾಡಿದ್ದು, ಅದೇ ರೀತಿಯಾಗಿ ನೀವು ಫಾಲೋ ಮಾಡಿದರೆ ನಿಮಗೂ ಊಟ ಎಲ್ಲ ಚೆನ್ನಾಗಿ ಸೇರುತ್ತೆ ಅಂತ ಬಿಟ್ಟು ಹೇಳ್ತಾ ಇದ್ದೀನಿ. ನನಗೆ ಬಾಣಂತನದಲ್ಲಿ ಯಾವುದೇ ಕಾರಣಕ್ಕೂ ನನಗೆ ಊಟ ನೋಡಿದ್ರೆ ವ್ಯಾ ಅಂತ ಇದೆ, ಅಷ್ಟು ನನಗೆ ಊಟ ಅಂದ್ರೇ ಆಗ್ತಾಯಿರಲಿಲ್ಲ. ನಮ್ಮಮ್ಮ ಇಲ್ಲ ತಿನ್ನೋ ಪಾಪುಗೆ ಹಾಲು ಬರ್ಬೇಕು ಕಣಮ್ಮ, ತಿನ್ನಮ್ಮ ತಿನ್ನಮ್ಮ ಅಂತ ಬಿಟ್ಟು ಹೇಳೋರು. ನಾನು ಸರಿ ಸರಿ ಅಂತ ಬಿಟ್ಟು ನಮ್ಮಮ್ಮ ಏನಾದ್ರು ಹಂಗೆ ಮಾಡ್ಕೊಡೋದು ಹಿಂಗೆ ಮಾಡ್ಕೊಡೋದೆಲ್ಲ ಮಾಡ್ತಾಯಿದ್ರು. ಅಂದರೆ ಸಾಂಬಾರು ಮಾತ್ರ ಯಾವುದೇ ಕಾರಣಕ್ಕೂ ನಮ್ಮಮ್ಮ ಕೊಡ್ತಾ ಇರಲಿಲ್ಲ. ಫಸ್ಟ್ ಒನ್ ನನಗೆ ಕೊಟ್ಟಿದ್ದು ಗಂಜಿ ಬೆಲ್ಲ, ಸೆಕೆಂಡ್ ಒನ್ ಕೊಟ್ಟಿದ್ದೆ ನನಗೆ ಅನ್ನ ಮತ್ತು ಬೆಳ್ಳುಳ್ಳಿ ಹಾಕಿ ಬೇಯಿಸ್ಕೊಟ್ಟಿದ್ದು, ತರ್ಡ್ ಒನ್ ಅನ್ನ ಮತ್ತು ಬೆಲ್ಲನ ಹಾಕ್ಕೊಟ್ಟಿದ್ದು. ಬೆಳಗ್ಗೆ ಅದನ್ನು ಕೊಟ್ಟರೆ, ಗಂಜಿ ಕೊಟ್ಟರೆ ಮಧ್ಯಾಹ್ನ ಅನ್ನ ಬೆಳ್ಳುಳ್ಳಿ ಕೊಡ್ತಾಯಿದ್ರು. ಹಾಗೆ ಮತ್ತು ಸಂಜೆ ಅನ್ನ ಮತ್ತು ಬೆಲ್ಲನ ಹಾಕ್ಕೊಡೋದು. ನೆಕ್ಸ್ಟ್ ಅದು ತಿಂದು ನನಗೆ ಬೇಜಾರಾಯಿತು, ಇಲ್ಲ ನನಗೆ ಇದು ಬೇಡ ನನಗೆ ಇದು ಬೇಡ, ನಂಗೆ ತಿಂದು ತಿಂದೆಲ್ಲ ವಾಮಿಟ್ ಬರೋಂಗಾಗ್ತಿದ್ದು ಬೇಡ ನನಗೆ ಅಂತ ಹೇಳಿದೆ. ಸರಿ ಅಂತ ಹೇಳ್ಬಿಟ್ಟು ನಮ್ಮಮ್ಮ ನಾಲ್ಕನೇದು ಏನು ಮಾಡಿಕೊಟ್ರು ಅಂದರೆ ಅನ್ನ ಮತ್ತು ಮೆಂತ್ಯ ಸೊಪ್ಪು ಒಂದು ಸ್ವಲ್ಪ, ತುಂಬ ಜಾಸ್ತಿ ಅಲ್ಲ, ನಮಗೆ ಎಷ್ಟು ನಮಗೆ ಎಷ್ಟು ನಮ್ಮೊಬ್ಬರಿಗೆ ಅಲ್ವಾ ಇಷ್ಟು ಅನ್ನ ಮಾಡೋದು, ಅದಕ್ಕೆ ಒಂದು ಎರಡು ಒಂದು ಮೂರು ನಾಲ್ಕು ಕಡ್ಡಿಯಷ್ಟು ನಾವು ಮೆಂತ್ಯ ಸೊಪ್ಪನ್ನ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಅದನ್ನು ಬೇಯೋದಕ್ಕೆ ಹಾಕಿ, ಅನ್ನದೊಳಗಡೆನೇ ಬೇಯೋದಕ್ಕೆ ಹಾಕಿ ಅದಕ್ಕೊಂದು ಚಿಟಿಕೆ ಅರಶಿನ ಪುಡಿ, ಹಾಗೆ ಅದೇ ರೀತಿಯಾಗಿ ಒಂದು ನಾಲ್ಕೈದು ಎಸಲು ಬೆಳ್ಳುಳ್ಳಿನ ಹಾಕ್ತಾರೆ. ಶೀತ ಆಗಬಾರ್ದು ಪಾಪುಗೆಲ್ಲ, ನನಗೆ ಆಗಲಿ ಶೀತ ಆಗಬಾರ್ದು, ಶೀತ ಹೊಡಿಬಾರ್ದು ಗಾಳಿ ಎಲ್ಲ ಅಂತೇಳ್ಬಿಟ್ಟು ಹಾಕ್ಕೊಟ್ರು. ಹಾಗೆ ಫ್ರೆಂಡ್ಸ್ ನಮಗೆ ಆಮೇಲೆ ನನಗೆ ಈ ರೀತಿಯಾಗಿ ಅಮ್ಮ ಬೆಳಗ್ಗೆ ತಿಂಡಿಯ ಗಂಜಿನ ಸ್ಟಾಪ್ ಮಾಡಿಸ್ಕೊಂಡೆ. ನೆಕ್ಸ್ಟ್ ನಾನು ಆವಾಗ ಎಲ್ಲ ರಾತ್ರಿನಾದ್ರು ತಿಂತಿದ್ದೆ, ಇಲ್ಲ ಮಧ್ಯಾಹ್ನ ಆದರೂ ತಿಂತಿದ್ದೆ, ಇಲ್ಲ ಸಂಜೆನಾದ್ರು ತಿಂತಿದ್ದೆ. ಯಾಕೆಂದರೆ ನನಗೆ ಅದು ಸಿಕ್ಕಾಪಟ್ಟೆ ಚೆನ್ನಾಗಿ ಇಷ್ಟ ಆಯಿತು. ನನಗೆ ಇವೇನು ಊಟ ಅಷ್ಟೊಂದು ಸೇರ್ತಾನೆ ಇರಲಿಲ್ಲ. ನನಗೇನಾದರೂ ಹಿಂಸೆಯಿಂದ ತಿಂತಾಯಿದ್ದೆ. ಸ್ವಲ್ಪ ಚೆನ್ನಾಗಿ ತಿನ್ನಬೇಕು ನಾನು ಅಂದರೆ ಇಷ್ಟಪಟ್ಟು ತಿಂತಿದ್ದೆ. ಅಂದರೆ ಇದೆ ಅನ್ನ ಮತ್ತು ಮೆಂತ್ಯ ಸೊಪ್ಪು, ಸ್ವಲ್ಪ ಅರಶಿನ ಪುಡಿ, ಬೆಳ್ಳುಳ್ಳಿ. ಇದನ್ನು ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಬಿಟ್ಟು. ಸಕ್ಕತ್ತಾಗಿರುತ್ತೆ ಮಾತ್ರ. ನೀವೇ ಇಷ್ಟಪಟ್ಟು ಈ ಫಸ್ಟ್ ಒಂದು ತಿಂಗಳು ಬಾಣಂತನದಲ್ಲಿ ನೀವು ಯಾರೆಲ್ಲ ಇದ್ದೀರಾ, ಇವಾಗ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಇದೊಂದು ನಾನು ಮಾಡಿಸ್ಕೊಂತೀನಿ, ಆರಾಮಾಗಿ ಚೆನ್ನಾಗಿ ತಿನ್ಬೋದು. ಅದಕ್ಕೇನು ಖಾರ ಪುಡಿ ಏನು ಹಾಕಿರಲ್ಲ, ಬೆಳ್ಳುಳ್ಳಿನೇ ಸ್ವಲ್ಪ ಖಾರ ಕೊಡುತ್ತೆ ಎಲ್ಲ ಇರುತ್ತೆ. ಉಪ್ಪು ಅಷ್ಟೇ, ಸುಮ್ಮನೆ ಸ್ವಲ್ಪ ಹಿಂಗೆ ಉಪ್ಪು ಹಾಕ್ಬೇಕಷ್ಟೇ. ಅದನ್ನು ಬೇಕು ಅಂದರೆ ಸ್ವಲ್ಪ ಎಣ್ಣೆನ ಹಾಕಬೇಕು. ಹಾಕ್ಬಿಟ್ಟು ಚೆನ್ನಾಗೆಲ್ಲ ಒಂದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ಕೂಗ್ನ ಒಂದು ವಿಜಿಲ್ ಬರ್ಸಿದ್ರು ನಡೆಯುತ್ತೆ. ಚೆನ್ನಾಗಿ ಮೆತ್ತಗೆ ಅನ್ನ ಎಲ್ಲ ಫುಲ್ ಮೆತ್ತಗಿರೋ ರೀತಿಯಾಗಿ ಚೆನ್ನಾಗಿ ಬೇಯಿಸಿ ಕೊಡ್ತಾಯಿದ್ರು. ಅದನ್ನು ತಿನ್ನೋಕೆ ಸ್ಟಾರ್ಟ್ ಮಾಡ್ಕೊಂಡೆ. ಆವಾಗ ಸ್ವಲ್ಪ ಖುಷಿಯಿಂದ ಸ್ವಲ್ಪ ಖುಷಿ ಖುಷಿಯಿಂದ ಊಟ ಮಾಡ್ತಾಯಿದ್ದೆ. ಹಾಗೆ ಫ್ರೆಂಡ್ಸ್ ನೋಡಿ, ನಾನು ಹೇಳಿದ್ನಲ್ಲ ಇಷ್ಟನ್ನು ನಾನು ನಮ್ಮಮ್ಮ ನನಗೆ ನನ್ನ ಬಾಣಂತನದಲ್ಲಿ ಕೊಡ್ತಾಯಿದ್ರು. ನೀವು ಅದೇ ರೀತಿಯಾಗಿ ಫಾಲೋ ಮಾಡಿ. ಊಟ ಚೆನ್ನಾಗಿ ಸೇರಬೇಕು ಅಂದರೆ ನಾನು ಲಾಸ್ಟಲ್ಲಿ ಹೇಳಿದ್ನಲ್ಲ, ಸ್ವಲ್ಪ ಇವಾಗ ತಿಂತೀನಿ ಗಂಜಿ ಅನ್ನ, ಹಾಗೆ ಅನ್ನ ಬೆಳ್ಳುಳ್ಳಿ, ಅನ್ನ ಕೊಬ್ಬರಿ, ಆಮೇಲೆ ಅನ್ನ ಬೆಲ್ಲ, ಇದೇ ರೀತಿಯಾಗಿ ತಿಂದು ತಿಂದು ಬೋರಾಗಿದ್ರೆ ನೀವು ಈ ರೀತಿಯಾಗಿ ಲಾಸ್ಟಲ್ಲಿ ಹೇಳಿದ್ನಲ್ಲ ಅದನ್ನು ಫಾಲೋ ಮಾಡ್ಬೋದು. ಮೆಂತ್ಯ ಸೊಪ್ಪು ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಗೆ ಬೆಳ್ಳುಳ್ಳಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಅದನ್ನು ಬೇಯಿಸ್ಕೊಂಬಿಟ್ಟು ತಿನ್ಬೋದು. ಚೆನ್ನಾಗಿರುತ್ತೆ. ಪಾಪುಗೂ ಚೆನ್ನಾಗಿ ಹಾಲೆಲ್ಲ ಚೆನ್ನಾಗಿ ಹೆಚ್ಚಾಗುತ್ತೆ, ಹಾಗೆ ಚೆನ್ನಾಗೂ ಇರುತ್ತೆ. ಪಾಪುಗೂ ಅಷ್ಟೇ, ನನಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿ ಸಹ ಇರುತ್ತೆ. ಸ್ವಲ್ಪ ರುಚಿದು ಊಟ ಮಾಡಿದ್ದಲ್ಲ ಆ ಟೈಮಲ್ಲಿ ನಮಗೆ ಅದೇ ಅಮೃತ, ಅದೇ ರುಷ್ಟಾನ್ನ ಭೋಜನ ಆಗಿರುತ್ತೆ. ಆ ಟೈಮಲ್ಲಿ ನಮಗೆ ಅದೇ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಎಲ್ಲ ಅದು ಅದೇ ಆಗಿರುತ್ತೆ. ಅವಾಗ ಅದು ಸಕ್ಕತ್ತಾಗಿರುತ್ತೆ. ಊಟ ಮಾತ್ರ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಅದನ್ನು ಮಾತ್ರ ಮಿಸ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಇವಾಗ ನಾಲ್ಕು ಹೇಳಿದ್ದೀನಿ, ಇವಾಗ ಐದನೇದು ಬಂದ್ಬಿಟ್ಟು ಅನ್ನ ಕೊಬ್ಬರಿ. ಇದನ್ನು ಪ್ರತಿಯೊಬ್ಬರೂ ಮಾಡ್ತಾರೆ, ಪ್ರತಿಯೊಬ್ಬರು. ಅಲ್ಲಿಗೆ ಐದು ಊಟ ನಮಗೆ ಸಿಗುತ್ತೆ ಒಂದು ತಿಂಗಳಲ್ಲಿ. ನಮಗೆ ಐದು ಥರದ, ಈ ಐದು ಥರದ ಊಟದಲ್ಲಿ ನೀವು ಯಾವ ಥರನಾದರೂ ಮಾಡಿಸ್ಕೊಂಡು ತಿನ್ಬೋದು. ನಮಗೆ ಇದು ಬೇಕು ಅಂದರೆ ಇದು, ಇದು ಬೇಕಂದರೆ ಇದು ಮಾಡಿಸ್ಕೊಂಡು ತಿನ್ಬೋದು. ಲಾಸ್ಟಲ್ಲಿ ನಾವು ಬೇಕಾಗಿರೋದು ಅನ್ನ ಕೊಬ್ಬರಿನ ತಿನ್ನೋದು. ಅನ್ನ ಕೊಬ್ಬರಿಯಿಂದ ನಮಗೆ ಸ್ವಲ್ಪ ಸ್ಟ್ರೆಂತ್ ಎಲ್ಲ ಚೆನ್ನಾಗಿ ಬರುತ್ತೆ. ಹಾಗೆ ಫ್ರೆಂಡ್ಸ್, ಅನ್ನ ಕೊಬ್ಬರಿನ ನಿಮಗೆ ತುಂಬ ಜನ ಒಂದೊಂದು ರೀತಿಯಲ್ಲಿ ಕೊಬ್ಬರಿನ ಮಾಡ್ತಾರೆ. ಕೊಬ್ಬರಿ ಪುಡಿನ ಮಾಡಿಟ್ಕೊತಾರೆ, ಒಂದು ತಿಂಗಳು ಎರಡು ತಿಂಗಳುಗಟ್ಟಲೆ ಸ್ಟೋರ್ ಮಾಡಿ ಇಟ್ಕೊತಾರೆ. ಹಾಗೆ ಫ್ರೆಂಡ್ಸ್, ನಿಮಗೆ ಏನಾದರೂ ಕೊಬ್ಬರಿ ರೆಸಿಪಿ ವಿಡಿಯೋ ಬೇಕು ಅಂದರೆ ನೀವು ಕಮೆಂಟ್ ಮಾಡಿ ಹೇಳಿ. ನಾನು ನಾನು ಯಾವ ರೀತಿಯಾಗಿ ನಮ್ಮಮ್ಮ ಯಾವ ರೀತಿಯಾಗಿ ನನಗೆ ಮಾಡಿಕೊಟ್ಟಿದ್ರು, ಅದು ಸ್ವಲ್ಪ ತಿನ್ನೋಕ್ಕೆ ಹೊಟ್ಟೆಗೆಲ್ಲ ಚೆನ್ನಾಗಿ ಸೇರ್ತಿತ್ತು ಅಂತ ಬಿಟ್ಟು ತುಂಬ ಚೆನ್ನಾಗಿ ಸೇರ್ತಾಯಿತ್ತು. ನಮ್ಮಮ್ಮ ಆ ರೀತಿಯಾಗಿ ಮಾಡಿದ್ರು, ಅಷ್ಟು ಸಖತ್ತಾಗಿತ್ತು. ಅದನ್ನೇ ತಿನ್ನಬೇಕು ಅನ್ನೋ ಥರ ಸೂಪರಾಗಿತ್ತು. ಹಾಗೆ ಫ್ರೆಂಡ್ಸ್, ನಿಮಗೂ ಆ ರೀ ಆ ಕೊಬ್ಬರಿ ಪುಡಿ ರೆಸಿಪಿ ಬೇಕು ಅಂದರೆ ನೀವು ಕಮೆಂಟ್ ಮಾಡಿ ಹೇಳಿ. ನಾನು ಅದನ್ನು ರೆಸಿಪಿ ವಿಡಿಯೋ ನಮ್ಮ ಅಮ್ಮನ ಹತ್ರ ಕೇಳ್ಕೊಂಬಿಟ್ಟು ನಾನು ಅದೇ ರೆಸಿಪಿ ವಿಡಿಯೋ ನಿಮಗೆ ಮಾಡಿ ತೋರಿಸ್ತೀನಿ. ಹಾಗೆ ಫ್ರೆಂಡ್ಸ್, ನೀವು ಇನ್ನೇನು ಡೆಲಿವರಿ ಟೈಮಲ್ಲೂ ಇದ್ದೀರಾ, ಯಾರೆಲ್ಲ ಇದ್ದೀರಾ, ಇನ್ನೇನು ನೆಕ್ಸ್ಟು ನಂದು ಬಾಣಂತನ ಸ್ಟಾರ್ಟ್ ಆಗುತ್ತೆ ಅನ್ನೋರೆಲ್ಲರಿಗೂ ವೀಡಿಯೋನೋ ವೀಡಿಯೋ ನೋಡ್ಬೋದು. ನೆಕ್ಸ್ಟು ಏನು ಮಾಡ್ಕೊ ಪ್ರಿಪೇರ್ ಆಗ್ಬೋದು ನೀವು.
ಓ ಇಂತಿಂತ ತಿನ್ಬೋದು ನೀವು ಅಂತ ಬರೆದಿಟ್ಕೋಬೋದು. ನೆಕ್ಸ್ಟ್ ನಿಮ್ಮ ಅಮ್ಮರಿಗೆ ಇದೇ ರೀತಿ ಊಟ ಬೇಕು ಅಂತ ಬಿಟ್ಟು ಕೇಳಿ ಮಾಡಿಸ್ಕೊಂಡು ತಿನ್ಬೋದು. ಆಮೇಲೆ ಕೊಬ್ಬರಿನೂ ಅಷ್ಟೇ, ನಿಮ್ಗೆ ಏನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿ, ನಾನು ನೆಕ್ಸ್ಟ್ ಆ ರೆಸಿಪಿ ವಿಡಿಯೋನ ಮಾಡಿ ಹಾಕೋದಕ್ಕೆ ಹಾಕ್ತೀನಿ ನಿಮಗೋಸ್ಕರ. ಹಾಗೆ ಫ್ರೆಂಡ್ಸ್, ನಾನು ಏನು ತಿನ್ನಬಾರ್ದು ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲೂ ಸಹ ಹೇಳ್ತೀನಿ. ಹಾಗೆ ಫ್ರೆಂಡ್ಸ್, ನಾನು ಹೇಳಿರೋ ಇಷ್ಟಲ್ಲಿ ನಿಮಗೆ ಏನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ ಕೇಳ್ಬೋದು. ಹಾಗೆ ಫ್ರೆಂಡ್ಸ್, ಇದು ಯಾರೆಲ್ಲ ಇವಾಗ ಪ್ರೆಗ್ನೆಂಟ್ ಇದ್ದೀರಾ, ಲಾಸ್ಟ್ ಒಂಬತ್ತನೇ ತಿಂಗಳಲ್ಲಿ ಯಾರೆಲ್ಲ ಇದ್ದೀರಾ, ಹಾಗೆ ಈಗ ಬಾಣಂತನನ ಯಾರೆಲ್ಲ ಫಸ್ಟ್ ಒಂದು ತಿಂಗಳಲ್ಲಿ ಮಾಡ್ಕೊಳ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೋಸ್ಕರನೇ ಈ ವಿಡಿಯೋನ ನಾನು ಮಾಡಿರೋದು. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ಮಾಡ್ಕೊಂಡ್ರೆ ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ, ಯಾಕೆ ಟೈಮೇ ಕೊಟ್ಟು ಬರ್ತಾ ಇರಲಿಲ್ಲ, ಹಾಗಾಗಿ ಇವತ್ತು ಮಾಡೇ ಬಿಡೋಣ ಅಂತ ಬಿಟ್ಟು ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಬಾಣಂತನದಲ್ಲಿ ಫಸ್ಟ್ ಒಂದು ತಿಂಗಳಲ್ಲಿ ಏನು ತಿನ್ನಬಾರ್ದು ಅನ್ನೋದನ್ನು ಸಹ ಹೇಳ್ತೀನಿ. ಹಾಗೆ ಫ್ರೆಂಡ್ಸ್, ಇವಾಗ ಹೆಣ್ಣು ಪಾಪು ಆಗಿದ್ದರೆ ಒಂಥರ ಫುಡ್ ತಿನ್ನಬೇಕು, ಒಂಥರ ಗಂಡು ಪಾಪು ಆಗಿದ್ದರೆ ಒಂಥರ ಫುಡ್ ತಿನ್ನಬೇಕು, ಆ ಫುಡ್ನ ತಿನ್ನಬಾರ್ದು ಅಂತಲೂ ಸಹ ಹೇಳ್ತಾರೆ. ಅದು ಫಸ್ಟ್ ಒಂದು ತಿಂಗಳಲ್ಲೂ ಐತೆ, ಸೆಕೆಂಡ್ ತಿಂಗಳಲ್ಲೂ, ಮೂರು ತಿಂಗಳಲ್ಲೂ ಅಲ್ಲ, ಒಂದು ಐದು ತಿಂಗಳ ತನಕ ಆ ಫುಡ್ನ ಆಲ್ಮೋಸ್ಟ್ ತಿನ್ನಬಾರ್ದು ಅಂತಾರೆ. ಅದೇನು ಫುಡ್ಡು ಅಂತ ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಫಸ್ಟ್ ಒಂದು ತಿಂಗಳಲ್ಲಿ ಏನು ತಿನ್ನಬೇಕು, second, third, fourth, fifth month ಇಷ್ಟು ತಿಂಗಳಲ್ಲಿ ಏನೆಲ್ಲ ತಿನ್ಬೋದು ಅನ್ನೋ ಸೊ ಅನ್ನೋದನ್ನು ಸಹ ನಾನು ಹೇಳ್ತೀನಿ. ಫಸ್ಟ್ ಒಂದು ತಿಂಗಳಲ್ಲಿ ಮಾತ್ರ ಇದನ್ನು ನೀವು ರೆಗ್ಯುಲರಾಗಿ ಫಾಲೋ ಮಾಡಿ. ಹಾಗೆ ಫ್ರೆಂಡ್ಸ್, ಇನ್ನೊಂದು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಗಂಜಿ ಕುಡಿತೀರಲ್ವ, ಅದಕ್ಕೆ ನೀವು ಹಾಲನ್ನ ಸೇರಿಸ್ಕೊಂಬಿಟ್ಟು ಯಾವುದೇ ಕಾರಣಕ್ಕೂ ಕುಡಿಯೋಕೆ ಹೋಗ್ಬೇಡಿ. ಯಾಕೆ ಅಂತ ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಲ್ಲ, ಅದರಲ್ಲೇ ಹೇಳ್ತೀನಿ. ಏನು ತಿನ್ನಬಾರ್ದು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಅನ್ನಲ್ಲ, ಅದೇ ವಿಡಿಯೋದಲ್ಲಿ ಹೇಳ್ತೀನಿ. ನಂತರ ನಾನು ಮಾಡ್ಕೊಳ್ತಾ ಇದ್ದೀರಾ ಅವರೆಲ್ಲ ನೀವು ಏನಾದ್ರು ಗಂಜಿಗೆ ಹಾಲು ಹಾಕೊಂಡು ಕುಡಿತಾ ಇದ್ದರೆ ಅದನ್ನು ಸ್ಟಾಪ್ ಮಾಡಿ. ಹಾಗೆ ಫ್ರೆಂಡ್ಸ್, ಏನಕ್ಕೆ ಅಂತ ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಹಾಗೆ ನಿಮಗೆ ಏನಾದ್ರು ಕಮೆಂಟ್, ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನೀವು ಕಮೆಂಟ್ ಮಾಡಿ ಹೇಳಿ. ಓಕೆ ಫ್ರೆಂಡ್ಸ್, ನಾನು ಹೇಳಿರೋ ಈ ಐದು ರೆಸಿಪಿನ ನೀವು ಆರಾಮ್ಸೆ ಮನೇಲಿ ಮಾಡಿಕೊಂಡು ನಿಮ್ಮ ಬಾಣಂತನದಲ್ಲಿ ಸ್ವಲ್ಪ ಖುಷಿಯಾಗಿ ಸ್ವಲ್ಪ ಆರಾಮ್ಸೆ ಊಟ ಮಾಡ್ಬೋದು. ಒಂದು ಸ್ವಲ್ಪ ಬೇಜಾರಿಂದ ಊಟ ಮಾಡ್ತಾಯಿದ್ರಿ ಸ್ವಲ್ಪ ಈ ರೀತಿಯಾಗಿ ಲಾಸ್ಟಲ್ಲಿ ಹೇಳ್ದಲ್ಲ, ಸ್ವಲ್ಪ ಫೋರ್ತ್ ಒನ್ ಹೇಳಿದ್ದಲ್ಲ, ಅನ್ನ ಮೆಂತೆ ಈ ರೀತಿಯಾಗಿ ಮಾಡಿಸ್ಕೊಂಡು ತಿನ್ನಿ, ಸಕ್ಕತ್ತಾಗಿರುತ್ತೆ. ಪಾಪು ಶೀತ ಗೀತ ಏನೂ ಆಗಲ್ಲ, ಚೆನ್ನಾಗಿ ಊಟ ಸೇರುತ್ತೆ. ಬೇರೆ ಯಾರೋ ಸಾಂಬಾರಲ್ಲಿ ಊಟ ಮಾಡ್ತಿದ್ದಾರಂತೆ ನಾನು ಊಟ ಮಾಡ್ತೀನಿ ಅದೆಲ್ಲ ಬೇಡ. ಅದೆಲ್ಲ ಮಾಡಿದರೆ ನಮ್ಮ ಪಾಪುಗೆನ ನಮಗೆ ತೊಂದರೆ ಮಾಡೋದು, ನಮ್ಮಿಂದನೇ ತೊಂದರೆ ಆಗಬಾರ್ದು. ನಮ್ಮ ಪಾಪು ಚೆನ್ನಾಗಿ ಆರೋಗ್ಯ ಹೆಲ್ದಿಯಾಗಿರ್ಬೇಕಂದ್ರೆ ನಾವು ಸ್ವಲ್ಪ ಬಾಯಿ ಕಟ್ಟಲೇಬೇಕಾಗುತ್ತೆ. ಬಾಯಿ ಕಟ್ಟಿ ಹಾಗೆ ನಿಮ್ಮ ಮನೇಲಿ ಅಮ್ಮ ಮತ್ತು ಅಜ್ಜಿ ಯಾರು ಮನೇಲಿದ್ದರೆ ಅವ್ರು ಹೇಳಿದ ಮಾತು ಕೇಳಿ ಆಮೇಲೆ ತಲೆ ಕಟ್ಟೋದು ಈ ರೀತಿಯಾಗಿ ಎಲ್ಲ ಮಿಸ್ ಮಾಡೋದಕ್ಕೆ ಬಿಡಿ. ಪ್ರತಿಯೊಬ್ಬರು ಅಷ್ಟೇ, ಇವಾಗೆಲ್ಲ ಹತ್ತಿ ಕೊಂಡ್ರೆ ಸಿಂಪಲಾಗಿ ಓಡಾಡ್ತೀನಿ ಅಂತ ಬಿಟ್ಟು ಮೇನು ಗಾಳಿ ಕಿವಿಗೆಲ್ಲ ಹೋಗ್ಬಾರ್ದು, ನೆತ್ತಿಗೆ ಹೊಡಿಬಾರ್ದು ಗಾಳಿ ಅಂತ ಅವ್ರು ಹೇಳೋದು. ತಲೆ ಕಟ್ಟು ಅನ್ನೋದು ಕಿವಿಗೋಸ್ಕರ ಅಂತಲ್ಲ, ನೆತ್ತಿಗೆ ಗಾಳಿ ಹೊಡಿಬಾರ್ದು ಅಂತಬಿಟ್ಟು ನಾನು ಸ್ಟಾರ್ಟಿಂಗಲ್ಲಿ ಅಮ್ಮಂಗೆ ಇಲ್ಲ ನಾನು ಕಟ್ಟಲ್ಲ ನಾನು ಕಟ್ಟಲ್ಲ ಕಟ್ಟಲ್ಲ ಅಂತ ಇದ್ದೆ. ಆಮೇಲೆ ನನಗೆ ಒಂದು ಸ್ವಲ್ಪ ಹಿಂಸೆ ಆಗ್ತಾಯಿತ್ತು, ಇಲ್ಲಿ ಕಟ್ತಾ ಇದ್ದಲ್ಲ ಹಿಂಸೆ ಆಗೋದು ನನಗೆ, ಹಾಗಾಗಿ ಬೇಡ ಬೇಡ ಅಂತಿದ್ದೆ. ಆಮೇಲೆ ಪಾಪು ಹುಷಾರಿಲ್ದಂಗೆ ಆಗುತ್ತೆ ಅಂತಬಿಟ್ಟು ಆಮೇಲೆ ಬಿಡಿಸಿ ಹೇಳಿದ ಮೇಲೆ ಸರಿ ಇಲ್ಲ ನಾನು ಕಟ್ಕೋಬೇಕು ಅಂತಬಿಟ್ಟು ಕಿವಿಗೆ ಹತ್ತಿನೂ ಇಟ್ಕೊಂಡು ನೆಕ್ಸ್ಟು ಒಂದು ಕರ್ಚಿಪ್ಪು ಇಲ್ಲ ಟೋಪಿ ಏನಾದರೂ ಒಂದು ಹಾಕ್ಕೊಂಡು ನಾನು ಅದೇ ರೀತಿಯಾಗಿ ಬಾಣಂತನ ಮಾಡಿಕೊಂಡೆ. ಯಾರೋ ಇನ್ನೊಬ್ಬರು ಮಾಡ್ತಾರೆ, ನಾನು ಮೊಬೈಲಲ್ಲಿ ನೋಡಿದೆ ಅವರೇನು ಕಟ್ಕೊಂಡಿಲ್ಲ, ಏ ಅವರೆಲ್ಲ ಪಾಪನೋ ಪಾಪ ಇಲ್ವ ಅವ್ರಿಗೇನು ಅನ್ನೋದನ್ನೆಲ್ಲ ಬಿಟ್ಟಾಕಿ ನಮ್ಮ ಮನೇಲಿ ನಮ್ಮ ಇದರಲ್ಲಿ ನಾವು ಯಾವ ರೀತಿಯಾಗಿ ನಮ್ಮ ಮನೇಲಿ ತಲೆಯೆಲ್ಲ ಕಟ್ಕೊಂಡು ಸ್ವೆಟರೆಲ್ಲ ಹಾಕು ಸ್ವೆಟರೆಲ್ಲ ಹಾಕ್ಕೊಂಡು ಯಾವ ರೀತಿಯಾಗಿ ಬಂದಿದ್ರು ಅದೇ ರೀತಿಯಾಗಿ ಫಾಲೋ ಮಾಡಿ ನಾವು ಚೆನ್ನಾಗಿರ್ತೀವಿ, ನಮ್ಮ ಪಾಪನೂ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರ್ತಾರೆ. ಹಾಗೆ ಮನೇಲಿಯೂ ಸಹ ಮನೇಲಿರೋರು ಸಹ ಒಳ್ಳೇದಕ್ಕೋಸ್ಕರನೇ ಹೇಳೋದು. ಆದರೆ ಏನಪ್ಪ ಅಂದರೆ ಅವ್ರು ತುಂಬ ಬಿಸಿದು ಊಟ ಮಾಡುವಂತಾರೆ, ಸ್ವಲ್ಪ ಕಂಟ್ರೋಲಾಗಿ ಸ್ವಲ್ಪ ಬಿಸಿ ನೋಡಿಕೊಂಡು ನೀವು ಊಟ ಮಾಡಿ. ನಿಮಗೆ ಎಷ್ಟು ಬಿಸಿ ತಡೆಯುತ್ತೆ ಅಷ್ಟು ನೋಡ್ಕೊಂಡು ಊಟ ಮಾಡಿ, ಓಕೆನಾ ಫ್ರೆಂಡ್ಸ್? ಓಕೆ, ನಿಮ್ಗೆ ಏನೋ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ನಿಮಗೆ ಮತ್ತೆ ಇನ್ನೂ ಯಾವ ಥರ ವೀಡಿಯೋನ ಬೇಕು ಅನ್ನೋದನ್ನು ಸಹ ನೀವು ಕಮೆಂಟ್ ಮಾಡಿ ಹೇಳಿ, ನಾನು ಅದೇ ವಿಡಿಯೋನ ಮಾಡಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನಾನು ಮಾಡಿದ ಈ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಪ್ಲೀಸ್ ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾರೆ. ಬಾಯ್.